ನಮಸ್ಕಾರ. ಗುಡಿಗೆ ಹೋಗ್ತೀವಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮನೆಯಲ್ಲಿ ಒಂದು ಪೂಜಾ ಸ್ಥಳ ಮಾಡ್ಕೊಂಡಿರ್ತೀವಿ, ಅಲ್ಲಿ ಕೂಡ ನಾವು ಪೂಜೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಯಾಕೆ ಮಾಡಬೇಕು ಪೂಜೆ? ಯಾಕೆ ಮಾಡಬೇಕು ಪ್ರಾರ್ಥನೆ? ಯಾಕೆ ಮಾಡಬೇಕು? ಮುಖ್ಯ ಅದು ಜೀವನಕ್ಕೆ. ಯಾವುದೇ ಧರ್ಮ ಇರಲಿ, ನಾವು ಪ್ರಾರ್ಥಿಸುವುದನ್ನು ಕಲಿಬೇಕು, ಪೂಜಿಸುವುದನ್ನು ಕಲಿಬೇಕು. ಭಗವಂತ ಇಂಥದೇ ಒಂದು ರೂಪ ಅಂತೇಳಿ ನಮಗಿಲ್ಲ. ನಾವು ಏನು ಭಾವಿಸ್ತೀವಿ ಹಂಗೆ ನಮ್ಮ ಎದುರು ಬಂದು ನಿಂತಿರ್ತಾನೆ. ನಮ್ಮ ಭಾವಕ್ಕೆ ತಕ್ಕಂತೆ ರೂಪ ತಾಳುವ ಅದ್ಭುತ ಶಕ್ತಿ ಅದು. ಆ ಶಕ್ತಿಯನ್ನ ನಾವು ಪೂಜಿಸಬೇಕು, ಧ್ಯಾನಿಸಬೇಕು, ಆರಾಧಿಸಬೇಕು. ಆದರೆ ಈ ಆರಾಧನೆ ಪೂಜೆಯಿಂದ ನಮಗೇನು ಲಾಭ, ನಾವು ಯಾಕೆ ಮಾಡಬೇಕು? ಪ್ರಶ್ನೆ ಅನೇಕ ಮನಸ್ಸಿನಲ್ಲಿ ಇರ್ತದೆ. ಕೆಲವೊಂದು ಸರಿ ನಾವು ಮಾಡ್ತೀವಿ ಪೂಜೆ, ನಮ್ಮ ಮನಸ್ಸಿನಾಗ ಇರಲ್ಲ, ಮಾಡಬೇಕು ಪೂಜೆ ಮಾಡಬೇಕು ಅನ್ನೋದು ಇರಲ್ಲ, ಪ್ರಾರ್ಥನೆ ಮಾಡಬೇಕು ಅಂತ ಇರಲ್ಲ. ಅವನ ಒತ್ತಾಯಕ್ಕೂ ಅಪ್ಪನ ಒತ್ತಾಯಕ್ಕೂ ಮಂದಿ ಒತ್ತಾಯಕ್ಕೂ ಮಣದು ಮಾಡ್ತಿರ್ತೀವಿ. ಮನವಿಲ್ಲದೆ ಮಾಡಿ ಮಾಡಿ ಕೆಟ್ಟರಯ್ಯ, ಹಂಗಾಗ್ತದೆ ನಮ್ಮ ಪರಿಸ್ಥಿತಿ. ಮನಸ್ಸಿಲ್ಲ, ಆದ್ರೂ ಅನಿವಾರ್ಯಕ್ಕೆ ಮಾಡಕತ್ತೀವಿ, ಅದರಿಂದ ಏನು ಉಪಯೋಗ ಇಲ್ಲ. ಪೂಜಿಸಬೇಕು, ಪ್ರಾರ್ಥಿಸಬೇಕು ಪರಿಪೂರ್ಣ ಮನದಿಂದ. ಪೂಜೆ ಮಾಡ್ಬೇಕಾ? ಪರಿಪೂರ್ಣ ಮನದಿಂದ ಮಾಡ್ಬೇಕು. ಎಲ್ಲ ಬಿಟ್ಬಿಡ್ರಿ, ನಡೀತದೆ. ಇಲ್ಲಾಂದ್ರೆ ಸಮಯ ವ್ಯರ್ಥ ಆಗ್ತದೆ, ಅದರಿಂದ ಏನೂ ಉಪಯೋಗ ಇಲ್ಲ. ಪ್ರಾರ್ಥನೆ ಮಾಡ್ಬೇಕಾ? ಪರಿಪೂರ್ಣ ಮನದಿಂದ ಪ್ರಾರ್ಥನೆ ಮಾಡಿ, ಫಲಿಸ್ತದೆ. ಇಲ್ಲಾಂದ್ರೆ ಬಿಟ್ಬಿಡ್ರಿ. ಭಗವಂತ ಯಾರನ್ನೂ ಪೂಜಿಸುವಂತ ಕೇಳೋದಿಲ್ಲ, ಯಾರನ್ನೂ ನನ್ನಲ್ಲಿ ಬಂದು ಪ್ರಾರ್ಥಿಸ್ರಪ್ಪ ಅಂತನೂ ಕೇಳೋದಿಲ್ಲ. ಎಲ್ಲ ನಮ್ಮ ನಿಮ್ಮ ಭಾವ ಅದು. ಭಗವಂತ ಯಾರಿಗೂ ಏನು ಹೇಳಲ್ಲ, ಏನು ತಂದ್ಕೊಡೋನು ಅಂತಂದಿಲ್ಲ, ಏನು ಬ್ಯಾಡನು ಅಂತಂದಿಲ್ಲ. ಅದು ಸುಮ್ಮ ಶಿಲೆಯಾಗಿ ನಿಂತು ಬಿಟ್ಟನ, ಒಂದು ಭಾವದಲ್ಲಿ ನಿಂತನಷ್ಟೇ. ಎಲ್ಲ ನಮ್ಮಿಂದನೇ. ಕೊಡೋರು ನಾವೇ, ತಗೊಳ್ಳೋರು ನಾವೇ, ಕೇಳೋರು ನಾವೇ, ಕೊಟ್ಟಿಲ್ಲ ಅನ್ನೋರು ನಾವೇ, ಎಲ್ಲನೂ ನಮ್ಮದೇ. ಭಗವಂತನು ಏನಿಲ್ಲ ಅಂತ ಶಾಂತ ಚಿತ್ತನಾಗಿ ಸುಮ್ಮನೆ ನಿಂತುಬಿಟ್ಟ. ಪ್ರಾರ್ಥನೆ ಯಾಕೆ ಮಾಡಬೇಕು ಅಂದರೆ, ನಮ್ಮ ಭಾವನೆಗಳಿಗೆ ಜೀವ ಬರಲು ಪ್ರಾರ್ಥನೆ ಮಾಡಬೇಕು. ನಮ್ಮ ಜೀವನಕ್ಕೆ ಜೀವ ತುಂಬಲು ಪ್ರಾರ್ಥನೆ ಮಾಡಬೇಕು. ನಮ್ಮ ಬದುಕಿಗೆ ಹೊಸ ಬೆಳಕನ್ನು ನೀಡಲು ನಾವು ಪ್ರಾರ್ಥನೆ ಮಾಡಬೇಕು, ಪೂಜೆ ಮಾಡಬೇಕು. ಪೂಜೆಯಿಂದ ಪ್ರಾರ್ಥನೆಯಿಂದ ನಮ್ಮ ಬದುಕಿಗೆ ಒಂದು ಹೊಸ ಬೆಳಕು ಮೂಡ್ತದ, ಭಾವನೆಗಳಿಗೆ ಬಲ ತುಂಬುತ್ತದ, ಭಾವನೆಗಳಲ್ಲಿ ಜೀವ ತುಂಬುತ್ತದ. ಅದಕ್ಕಾಗಿ ಪ್ರಾರ್ಥನೆಯನ್ನು ನಾವು ಮಾಡಬೇಕು, ಪೂಜೆಯನ್ನು ಮಾಡಬೇಕು. ಭಗವಂತನಲ್ಲಿ ಸುಮ್ಮನೆ ಹೋಗಿ ಅದು ಇದು ಕೇಳೋದು ಅವಶ್ಯಕತೆ ಇಲ್ಲ. ನಾವು ಆತನಲ್ಲಿ ನಮ್ಮನ್ನು ನಾವು ಸಮರ್ಪಿಸಿಕೊಂಡು ಖುಷಿ ಪಡಬೇಕು. ಅದು ನಿಜವಾದ ಪೂಜೆ, ಅದು ನಿಜವಾದ ಪ್ರಾರ್ಥನೆ. ಇಲ್ಲಾಂದ್ರೆ ನಮ್ಮ ಕಷ್ಟಗಳು ಹೇಳ್ಕೊಂಡು ಬರೀ ಕೇಳೋದೇ ಮಾಡ್ತೀವಿ ನಾವು. ತಪ್ಪಲ್ಲ, ನಮ್ಮ ಕಷ್ಟಗಳಿಗೆ ಸಾಂತ್ವನ ಅದು ಸಿಗ್ತದ, ಅದಕ್ಕೆ ಕೇಳ್ಕೊಂತೀವಿ, ಅಲ್ಲಿ ಒಂದು ಭರವಸೆ ಅದ, ಅದಕ್ಕೆ ಕೇಳ್ತೀವಿ ನಾವು. ಆದ್ರೆ ಆ ಭರವಸೆ ಪರಿಪೂರ್ಣವಾಗಿರ್ಬೇಕಲ್ಲ. ಅರ್ಧಂಬರ್ಧ ಭರವಸೆ ಇಟ್ಕೊಂಡು ಕೇಳಿದ್ರೆ ನಮ್ಗೆ ಹೆಂಗ್ ಸಿಗ್ತದ? ಅರ್ಧಂಬರ್ಧ ನಂಬಿಕೆ ಇಟ್ಕೊಂಡು ನಾವು ಹೆಂಗ್ ಕೇಳಿದ್ರೆ ನಮ್ಗೆ ಹೆಂಗ್ ಸಿಗ್ತದ? ಭರವಸೆನೂ ಅರ್ಧಂಬರ್ಧ, ನಂಬಿಕೆ ಅರ್ಧಂಬರ್ಧ, ಕೇಳೋದು ಮಾತ್ರ ಪೂರ. ಹಿಂಗಾದ ಬಗೆಹರಿಸಪ್ಪ ನಮಗೆ ಕಷ್ಟ ಅದ, ಕಾಪಾಡು, ಕೈ ಹಿಡಿದು ನಡೆಸು, ಎಲ್ಲ ಮಾಡ್ತೀವಿ. ಅದೇ ನಾವೆಲ್ಲ ಸುಖದಿಂದ ಇದ್ದೇವಂದ್ರೆ ನಡೆಯಂತೀವಿ. ಇದು ನಮ್ಮ ಮನಸ್ಥಿತಿ. ಎಲ್ಲ ಕಾಲದಲ್ಲಿ ಸಮನಾಗಿ ಸಮರ್ಪಣೆ ಮಾಡಿಕೊಳ್ಳುವ ಭಾವ ನಮ್ಮಲ್ಲಿರಬೇಕು ಭಗವಂತನಿಗೆ. ಸಮನಾದ ಭಾವದಿಂದ ಪೂಜಿಸುವ ಪ್ರಾರ್ಥಿಸುವ ಮನೋಭಾವ ನಮ್ದಾಗಬೇಕು. ಅದು ಇಲ್ಲ, ಅದನ್ನು ಹೊರತುಪಡಿಸಿ ಮತ್ತೊಂದು ನಾವು ಹೇಳ್ತೀವಿ. ಕಷ್ಟ ಇದ್ದಾಗಷ್ಟೇ ಕೈ ಹಿಡಿದು ನಡ್ಸೋದಷ್ಟೇ ನಮ್ಮ ಕೆಲಸ. ಓ ಟೈಮ್ನಾಗ ನಂಗೆ ಟೈಮೇ ಇಲ್ಲ ಪೂಜೆ ಮಾಡ್ಬೇಕಂತೀನಿ, ಪ್ರಾರ್ಥನೆ ಮಾಡ್ಬೇಕಂತೀನಿ, ನನಗೆ ಸಮಯನೇ ಇಲ್ಲ. ಸಮಯ ಕೊಟ್ಟಿದ್ದು ಯಾರು? ನೀ ಬಳಸಕತ್ತಿದ್ದು ಎಲ್ಲಿ? ಭಗವಂತನೇ ನಮಗೆ ಈ ಜೀವನ ಕೊಟ್ಟನ, ಸಮಯ ಕೊಟ್ಟನ, ಬದುಕು ಕೊಟ್ಟನ, ಎಲ್ಲ ಕೊಟ್ಟು ಆಟ ನೋಡಕತ್ತಾನ. ಆ ಆಟದಲ್ಲಿ ನಾವು ಮತ್ತೆ ಹೇಳ್ತೀವಿ, ನಮಗೆ ಭಗವಂತನಿಗೆ ಕೊಡಕ್ ಸಮಯನೇ ಇಲ್ಲ ಅಂತ. ಅದಿದ್ದು ಕೊಡುತ್ತಾ ಹೋಗ್ತೀವಿ. ಇತರರು ಇಲ್ಲೇ ಬಿಟ್ಟು ಹೋಗೋದಕ್ಕೆ ನಾವು ಬಹಳ ಮಹತ್ವವನ್ನು ಕೊಡ್ತೀವಿ. ನಮ್ಮ ಜೊತೆ ತೊಗೊಂಡು ಹೋಗೋದಕ್ಕೆ ನಾವು ಮಹತ್ವ ಕೊಡಲ್ಲ. ನಾವು ಏನ್ ಮಾಡಿದ್ರು ಇಲ್ಲೇ ಬಿಟ್ಟು ಹೋಗ್ತೀವಿ. ಎಲ್ಲ ಸಂಬಂಧಗಳನ್ನು ಬಿಟ್ಟು ಹೋಗ್ತೀವಿ, ಎಲ್ಲ ಆಸ್ತಿಗಳನ್ನು ಬಿಟ್ಟು ಹೋಗ್ತೀವಿ, ಎಲ್ಲ ಗೌರವಗಳನ್ನು ಬಿಟ್ಟು ಹೋಗ್ತೀವಿ.
ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ. ಅಂಥದ್ದು ನಾವು ಬಡದಾಡಕತ್ತೀವಿ. ಇಡೀ ಅಸ್ತಿತ್ವವನ್ನೇ ನಮ್ಗೆ ಕೊಟ್ಟಂತ ಭಗವಂತನಿಗೆ ಒಂದಿಷ್ಟು ಸಮಯ ಕೊಡೋದು ನಮ್ಮಲ್ಲಿ ಸಮಯ ಇಲ್ಲ ಅಂದ್ಬಿಡ್ತೀವಿ. ಕಷ್ಟ ಬಂತು ಎಲ್ಲ ಬಿಡ್ತೀವಿ, ಭಗವಂತನ ಹತ್ರ ಬರ್ತೀವಿ. ಅವಾಗ ಹೆಂಗ್ ಸಮಯ ಸಿಗ್ತದೆ ನಮಗೆ? ಕಷ್ಟದಲ್ಲಿ ನಮಗೆ ಸಮಯ ಸಿಗ್ತದೆ ಪ್ರಾರ್ಥಿಸಲು, ಪೂಜಿಸಲು. ಅದೇ ಸುಖದಲ್ಲಿ ನನಗೆ ಸಮಯ ಇಲ್ಲ, ಟೈಮ್ ಇಲ್ಲ ಅನ್ನೋ ಮಾತು ನಮ್ಮ ಬಾಯಲ್ಲಿಂದೇ ಬರ್ತದೆ. ಇದು ನಮ್ದು ಯಾವ ರೀತಿಯ ಭಕ್ತಿಯನ್ನು ತೋರಿಸ್ಕೊಡ್ತದೆ, ಯಾವ ರೀತಿಯ ಪ್ರಾರ್ಥನೆಯನ್ನು ತೋರಿಸ್ಕೊಡ್ತದೆ, ಇದ್ರ ಮೇಲೆ ನಮಗೆ ಫಲ ಸಿಗ್ತದೆ. ನಮ್ಮ ಭಕ್ತಿ ಎಷ್ಟು ಶುದ್ಧ ಅದ ಅಷ್ಟು ಮನಸ್ಸನ್ನು ಶುದ್ಧ ಆಗ್ತದೆ, ಜೀವನ ಶುದ್ಧ ಆಗ್ತದೆ. ನಮ್ಮ ನಂಬಿಕೆ ಎಷ್ಟು ಶಕ್ತಿ ತುಂಬಿಕೊಂಡಿರ್ತದ ಅಷ್ಟು ನಮ್ಮ ಜೀವನಕ್ಕೆ ಬಲ ತುಂಬಿಕೊಂಡಿರ್ತದೆ. ಇದು ಪ್ರಾರ್ಥನೆಯ ಪೂಜೆಯ ಫಲ. ಧನ್ಯವಾದಗಳು.